ಅಯ್ಯೋ, ಎಲ್ರಿಗೂ ನಮಸ್ಕಾರ, kannada gamers ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೀವು ನೋಡ್ತಾ ಇದ್ದೀರಾ ghost of yotei. ಬನ್ನಿ ಫ್ರೆಂಡ್ಸ್, ಜಸ್ಟ್ ಲಾಸ್ಟ್ ಎಪಿಸೋಡಲ್ಲಿ ತಾನೇ ಇಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಈ ತಂಡಿಲಿ ಇಲ್ಲಿ ಸ್ನಾನ ಮಾಡಬೇಕಾಗಿತ್ತು. ಏ ಐಸ್ ಕಟ್ಕೋತಾ ಇದೆ, ಸ್ವಲ್ಪ ಹೋಗ್ಬಿಟ್ರೆ ಇಷ್ಟ ಬಂದ್ಬಿಡೋಣ ಒಳಗಡೆ. ಚೂರು ಇಲ್ಲಿ ನಿಂತ್ಕೊಂಡ್ರೆ ಬೆಂಕಿ ಕಾಪಾಡುತ್ತೆ.
ಅಲ್ಲಲ್ಲಲ್ಲಲ್ಲಲ್ಲ.
ಹಾಂ, ಸೊ ಇವಾಗ ಹೊಡಿಬೇಕಂತೆ ಇದಕ್ಕೆ. ಬ್ರೇಕ್ the target with ಇದೆ. ಓಹ್, ಕ್ರೇಜಿ ಹೊಡೆದ್ಲು
ಹೊಡಿರಿ ಚಪ್ಪಾಳೆ, ಹೊಡಿರಿ.
ಒಂದೇ ಶಾಟಲ್ಲಿ.
Well done. Now, final test.
Final test.
Face me. Strike me as you would your enemies.
ಹಾಂ ಸರಿ, ಹೇಳೋದೆಚ್ಚ ಮಾಡೋದೆಚ್ಚ. ಅಪ್ಪ ಇವನು ಅಟ್ಯಾಕ್ ಮಾಡ್ತಾ ಇಲ್ಲ ಅಟ್ಲೀಸ್ಟ್. ಓ, ಹೊಡಿತಾ ಇದ್ದಾಳೆ ಕಾಡ್ಸಿ. ಈ ತಂಡಿಲ್ ಫೈಟ್ ಎಲ್ಲ ಬೇಕಾ? ಅಯ್ಯೋ ಮಾಸ್ಟರು ಎರಡು ಏಟ್ ಕೊಟ್ಟೆ ಆದ್ರೂ.
Good. Good. You've done well.
Now, how about that cup of tea?
<laughs>
I think I've earned it.
Indeed.
So ಚಟಾವ್ two T.
Tea never felt so good.
ಹಾಂ, ಎರಡು ಟಿ ಬಂದಿದೆ.
A necessity for survival in this valley.
Be honest with me, Master Enomoto. You didn't fight the Nine Tails earlier because you don't want to fight your grandson.
What grandfather would.
ಹ್ಞೂ,
Why does he hate you?
His mother was killed in a senseless crime. He looked to me for training to avenge her. I refused.
ಆಮೇಲೆ Oh,
Yet you teach me, and I hope to kill Saito.
I do not begrudge justice in the face of atrocity. But my grandson came to hate the whole world. He wants everyone to suffer.
So he joined the Nine Tails instead.
And now his venom towards me is turned against the people of this valley. Come, there's work to be done.
More training?
In time. Now you will put your new skills to use. You must become my instrument in this valley.
ಹಾಂ ಸರಿ ಸರಿ. ಏ ಏನ instrument?
The Nine Tails spread terror across the land. Take note of what you see below.
What am I looking at?
A Nine Tails den. You must clear them out. Free any innocents you find. Now on the other side of the valley.
ಸರಿ ಆಯಿತು.
A port village.
Yes, a weaponsmith is being held there. An important ally to improve your Kasarigami.
Why can't you do this?
My presence only fuels my grandson's resolve. He doesn't know you.
And if our paths cross? You want me to kill him, don't you?
Don't even utter those words about my own blood.
Yes.
Is this why you're training me?
Peace must be restored.
ಪಾಪ.
I understand.
Training ಮುಗೀತು ಫ್ರೆಂಡ್ಸ್, ಹೊಸ ವೆಪನ್ ಸಿಕ್ತು. ಇದೇ ಲಾಸ್ಟ್ ವೆಪನ್ ಅನಿಸುತ್ತೆ. ಬಟ್ ಇದು ಯಾವ್ದ್ರ ಅಗೇನ್ಸ್ಟ್ ಯೂಸ್ ಮಾಡೋದು ಗೊತ್ತಾಗಿಲ್ಲ. ಅದೇ ಶೀಲ್ಡ್ ಇಟ್ಕೊಂಡಿರೋರು ಅಗೇನ್ಸ್ಟ್ ಯೂಸ್ ಮಾಡಬೇಕು. ಹೆಂಗೆ ಏನು ಮಾಡೋದು? ಇರಲಿ, ಇದನ್ನ ನೋಡೋಣ ಆಮೇಲೆ. ಇಲ್ಲಿ ಬರಲ್ಲ. ಸೊ ಬನ್ನಿ ಫ್ರೆಂಡ್ಸ್, ಇಲ್ಲಿಂದ ಹೋಗೋಣ. ಎಲ್ಲ ಏನೇನು ಸಿಗುತ್ತೋ ಎಲ್ಲ ಆಯ್ಕೋತಾ ಇದ್ದೀನಿ.
ಸಾಕು ಸದ್ಯಕ್ಕೆ. ನಿಜವಾದ ಕರಡಿ ಅನ್ಕೋಬಿಟ್ಟೆ. ಸೊ ಡೈರೆಕ್ಟು ತುಂಬ ದೂರ ಇದ್ದೀವಿ. ಎಲ್ಲಾದರೂ ಡೈರೆಕ್ಟ್ ಹೋಗೋಣ, ಇಲ್ಲಿ ಹೋಗೋಣ ಡೈರೆಕ್ಟಾಗಿ. ಓ ಎಲ್ಲೋ ಸೀದಾ ಇಲ್ಲಿಗೆ ಬಂದ್ಬಿಟ್ನಲ್ಲ, ಫೈಟ್ಗೆ ಬಂದ್ಬಿಟ್ಟೆ ಸೀದಾ. ಓ ಜನ ಇದ್ದಾರೆ. ಇವ್ರು ಯೂಶಲಾಗಿ ಶಿನೋಬೀಸು ಬಚ್ಚಿಕೊಂಡಿರ್ತಾರೆ ತಾನೆ. ಹುಷೋ, ಜಾಸ್ತಿ ಗಲಾಟೆ ಮಾಡ್ಬೇಡ. ಓ ಆಲ್ರೆಡಿ ಬಂದ್ಬಿಟ್ರು ಫ್ರೆಂಡ್ಸ್. ನೀವು ಪರವಾಗಿಲ್ಲ, ಏನಾಗಲ್ಲ, ಏನು ಮಾಡೋಕ್ಕಾಗಲ್ಲ. ಹ್ಞೂ ಯಾಕಪ್ಪ ಒಬ್ಬರವರೆಲ್ಲ ಸ್ಪೆಷಲ್ ಸ್ಪೆಷಲ್ ಅಟ್ಯಾಕ್ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಬಿಟ್ಟವ್ರು. ಏಯ್ ಮಾಯಾನೇ ಆಗೋದು ಅವನು, ಎಲ್ಲಿ ಮಾಯ ಆಗ್ತೀಯಪ್ಪ? ಇನ್ನೊಬ್ಬ ಸತ್ತ. ಇವನು ಎಷ್ಟೊತ್ತು ಸಾಯಿಸೋದು ಇವನ್ನ? ಅಷ್ಟೊತ್ತಿಂದ ಹೊಡಿತಾ ಇದ್ದೀನಿ, ಇನ್ನೂ ಸತ್ತಿಲ್ಲ. ಮೂಲೆಗೆ ಹಾಕ್ಕೊಂಡು ಹ್ಞೂ ಅದು ಅಡ್ಡ ಇದೆ. ಅಯ್ಯೋ ಅವನು ಯಾರು ನೋಡ್ಕೋಬೇಕು ಸ್ವಲ್ಪ. ಏ ಎಷ್ಟೊತ್ತು ಇಷ್ಟೊಂದು ಲೈಫ್ ಆಗ್ಬಿಟ್ಟೈತೆ ಅವ್ರಿಗೆ. ಎಲ್ಲಪ್ಪ ಅವನು? ಇಲ್ಲೇ ಇದ್ದಾನೆ. ಮಾತಾಡು, ಬಾಯ್ ಬಿಡು, ಬಾಯ್ ಬಿಡು, ಏನಂತ ಇದೆ? ಹಾಂ
ಥು ಥು ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
I should check if this Taizo thereafter is around.
ಸೀದಾ ಫೈಟ್ಗೆ ಬಂದ್ಬಿಟ್ಟೆ. ಏನಿಲ್ವಾ ಅಲ್ಲೇ? ಸುಮ್ಮನೆ ಇದ್ರೆ ಅವರು.
ಅವನ ಪಾಪ ಹೇಳ್ಕೊಟ್ಟಿರೋದಕ್ಕೆ ಎರಡು ಮಿಷಿನ್ ಕೊಟ್ಟ, ಇದೆರಡು ಮುಗಿಸು ಅಂದ್ಬಿಟ್ಟು. ಇನ್ನೂ ಅಲ್ಲಿಗೆ ಬಂದಿಲ್ಲ ನಾವು. ನೆಕ್ಸ್ಟ್ ಹೋಗೋಣ. ಇಲ್ಲಿ ಇದೆಲ್ಲ ಏನು? ಅಲ್ಲೆಲ್ಲ ಹೋಗೇ ಇಲ್ಲ ನಾನಿನ್ನ. ಹೋ ಹೋ ಹೋ, ಬೇಜಾನ್ ಅನ್ಲಾಕ್ ಆಗೋಗಿದೆ. ಇಲ್ಲಿಂದ ಹೋಗೋಣ ಫಸ್ಟು ಮೇನ್ ಎಂಟ್ರೆನ್ಸ್. ಹಾಗೆ ಗ್ಯಾಪಲ್ಲಿ ಚೂರು ಅಪ್ಗ್ರೇಡ್ ಮಾಡಿಕೊಂಡು ಆ ಕಡೆ ಆ ಕಿಟ್ಸುನೆ ಬ್ಯಾಟಲ್ ಹತ್ರ ಹೋಗೋಣ. ಕಿಟ್ಸುನೆ ಬ್ಯಾಟಲ್ ಆಡೋಕ್ಕಲ್ಲ, ಅವನದು ರಿಲೇಟೆಡ್ ಏನಾದರೂ ಸ್ಟೋರಿ ಇರುತ್ತೆ. ಸೊ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ಫುಲಿ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಅಪ್ಗ್ರೇಡ್ ಮಾಡೋರೇ ಇಲ್ವಲ್ಲ. ಲಾಸ್ಟ್ ಟೈಮ್ ಇಲ್ಲಿ ಮಾಟ್ಸುಮೆ ಕ್ಲ್ಯಾನ್ ಅವ್ರ ಜೊತೆ ಫೈಟ್ ಇತ್ತು, ಕೈ ಕೈಯಲ್ಲಿ ಹೊಡೆದು ಬಿಸಾಡಿದ್ಲು. ಇಲ್ಲಿ ಬರಬೇಡ ಅಂದಿದ್ದ ಅವನು, ಆದರೂ ಬಂದವಳು. ನಾನು ಯಾರೋ ನಾಯಿನವನ್ನ ಏನೋ ಸಾಯಿಸ್ದೆ ತಾನೆ?
I see you dealt with Houndmaster Toyotaro and his pack.
ಹೌದೌದು, ಹ್ಞೂ
Travelers will breathe a little easier now that he's gone.
And you and I are just a little richer.
ನಿಜ. ಎಷ್ಟು ಕೊಟ್ಟ? ಏಳ್ನೂರೈವತ್ತು ರೂಪಾಯಿ ಅಷ್ಟೇ ಅವನಿಗಿದ್ದಿದ್ದು. ಅಜ್ಜಿ ಎಲ್ಲರ ಜೊತೆ ಪಾತ್ ಕ್ರಾಸ್ ಆಗ್ತಾ ಇರುತ್ತೆ, ಸೊ ತೊಗೊಂಡು ಇಟ್ಕೊಂಡಿರೋಣ. ಆಗಿಲ್ಲ ಅಂದರೆ ಆಗಿಲ್ಲ ಅಷ್ಟೇ. ಏನಪ್ಪ ಮಾಡ್ತಾಯಿದ್ದೀನಿ ನೀನು? ಎಣ್ಣೆ ಹೊಡಿತಾವನೆ.
ಅಣ್ಣ, ನಮ್ಮ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವರು ಅಷ್ಟೇ.
Ah, so nice to be out of the cold.
ಓ, ಇದು ಫ್ರೀಯಾಗಿ ತಗೋಬೋದಾ?
You look chilled through. Come, a soak will warm you.
ತಗೋತಾ ಇದ್ದೀನಿ ಫ್ರೀಯಾಗೇನೆ. ಫ್ರೀಯಾಗಿ ತಗೊಂಡೆ,
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಕಾಸೆಲ್ಲ ಕೊಟ್ಟು ಏನಕ್ಕೆ ತಗೊಳ್ಳೋದು? ಪಾಪ ನಿಂತೋಗಿದ್ದಾಳು ಅವಳು. ಬನ್ನಿ ಇಲ್ಲಿಂದ ಹೋಗೋಣ. ಎಲ್ಲಿ ಗಾಳಿ? ಈ ಕಡೆನಾ? ಓಹ್ ಸೂಪರ್. ಇಷ್ಟು ಕೋಲ್ಡ್ ಪ್ರದೇಶದಲ್ಲಿ ಈ ಥರ ಮರ, ಅದು ಕೆಂಪುಗಿರೋ ಇದು ಎಲೆಗಳು ಬಿಡುತ್ತಾ? ನನಗೆ ಗೊತ್ತಿಲ್ಲ, ನೀವು ಹೇಳಿ ಫ್ರೆಂಡ್ಸ್, ಕಮೆಂಟ್ ಮಾಡಿ ಹೇಳಿ. ಇದೇನಿದು?
This looks promising.
This looks promising ಅಂತೆ, ಏನೋ ಗೊತ್ತಿಲ್ಲ, ಹೋಗ್ತಾ ಇದ್ದೀನಿ. ಅಲ್ಲಿ ಹೋಗ್ಲಿಲ್ಲ ನಾನು, ಪ್ರಾ ಏನೋ ಗೊತ್ತಿಲ್ಲ, ಬನ್ನಿ ನೋಡೋಣ ಏನಾಗುತ್ತೆ ಅಂದ್ಬಿಟ್ಟು.
That's the symbol I found on the Nine-Tail who ambushed me.
oh,
How do I get inside?
solve how to enter the nine tails hideout ಔಟಾ?
These statues match the ones on the lanterns.
ಸರಿ, ಸುಮ್ಮನೆ ಎಲ್ಲದಕ್ಕೂ ಬೆಂಕಿ ಹಚ್ತಾ ಇದ್ದೀನಿ, ನೋಡೋಣ ಏನಾಗುತ್ತೆ ಅಂದ್ಬಿಟ್ಟು. ಏನೋ ಇದಂತೆ ಫ್ರೆಂಡ್ಸ್ ಪಝಲು. ಯಾರು ಆಯಿತಾ? ಇಲ್ಲ, ಕರೆಕ್ಟ್. ನಾನು ಲೊಕೇಶನ್ ಅದಕ್ಕೆ ಬಂದ? ಹೌದು, ಇದಕ್ಕೆ ಬಂದಿದ್ದೀನಿ. ಹ್ಞೂ ಎಂತ ಇದು? ನಾಲ್ಕು ಪಾಸಿಬಿಲಿಟಿ ಐತೆ, ನೋಡೋಣ. ಇದೆರಡು ಇದು ಮಾಡಿ
A few moments later.
ಎಲ್ಲಿ ಏನು ಸಾಲ್ವ್ ಮಾಡೋದು?
ಎಲ್ಲ ಪಾಸಿಬಿಲಿಟಿ ಟ್ರೈ ಮಾಡೋಣ ಬನ್ನಿ. ಇದೊಂದು ಬ್ಲೋ ಮಾಡ್ತೀನಿ ಫಸ್ಟು. ಹ್ಞೂ ಇದೊಂದು ಬ್ಲೋ ಮಾಡಿದೆ. ಈ ಮೂರು ಉರಿತಾ ಇದೆ. ಏನಾದರೂ ಆಯಿತಾ? ಇಲ್ಲ, ಏನೂ ಆಗಿಲ್ಲ. ಸೊ ಇದೆರಡು ಬ್ಲೋ ಮಾಡೋಣ. ಏನಾದರೂ ಆಯಿತಾ? ಏನೂ ಆಗಿಲ್ಲ. ಇದು ಎತ್ಕೊಂಡು ಇಲ್ಲ ಹಚ್ಚಿ ಇದನ್ನು ಬ್ಲೋ ಮಾಡೋಣ ಈಗ. ಓಹ್, ಏನೋ ಏನೋ ಸೌಂಡ್ ಬಂತು. ಏನು? ಆಹ್, crazy.
Now to find the Kitsune.
ಸುಮ್ಮನೆ ಅದು ಇದು ಟ್ರೈ ಮಾಡ್ಕೊಂಡು ಹೋದೆ, ಬಂದ್ಬಿಡ್ತು. ಕಿಟ್ಸುನೆ hide out.
What is this place?
ಎಲ್ಲ ಇದಿಟ್ಟಿರ್ತಾನೆ, ಟ್ರ್ಯಾಪ್ ಇಟ್ಟಿರ್ತಾನೆ. ಅಲ್ಲಿ ಕೆಳಗಡೆ ಬ್ಯಾಂಬೂ ಇದೆ ಅಂತ ಹೋದರೆ ಪಕ್ಕ ಟ್ರ್ಯಾಪಿಗೆ ಸಿಗಾಕೋತೀವಿ.
A training ground?
ಅಯ್ಯ, ಅದು ಬಿಡೋ ಥರ ಆಯಿತು. ಯಾರೋ ಜನ ಹತ್ರ ಆ ಬಂದು. ಏ ಏ ಒಂದು ನಿಮಿಷ ಒಂದು ನಿಮಿಷ.
And I'll tell you.
ಅಯ್ಯೋ,
Bring me the Kitsune and I'll tell you.
ಒಂದೊಂದು ಶೀಲ್ಡ್ ಹೊಡೆದಾಕ್ದೆ, ಒಂದೊಂದು ಶೀಲ್ಡ್ ಹೊಡೆದಾಕ್ದೆ. ಏನು ದೂರ ದೂರದಿಂದಾನೇ ಇವ್ನು ಹೊಡೆದಾಕ್ಬಿಡೋಣ, ಎಲ್ಲ ಬಾಣ ಬಿಟ್ಟು ಸಾಯಿಸ್ಬಿಡ್ತಾನೆ. ಅಯ್ಯೋ, ಇದನ್ನು ರಿವರ್ಸ್ ಮಾಡೋಕ್ಕಾಗಲ್ಲ, ನೋಡ್ಕೋಬೇಕಿತ್ತು. ಫಸ್ಟ್ ಇವಳು ಇವಳು ಸ್ಟ್ರಾಂಗ್ ಇದ್ದಾಳು. ಇನ್ನೊಬ್ಬ ಬಾಣ ಬಿಡೋನು. ಒಂದು ಶಾಟು ಇರೋ, ಅಲ್ಲಿ ಫೈಟ್ ಆಡ್ತಾ ಇದ್ದೀನಿ ತಾನೆ. ಓಕೆ, ಇವನು ಸತ್ತ.
ಹಾಂ, ಅಷ್ಟೊಂದೇನು ಕಾಮಿಡಿ ಇತ್ತು ನಗ ಅಂಥದ್ದು. ಇವಳು ಫುಲ್ ಬ್ಲಡ್ಡಲ್ಲಿ ಕವರ್ ಆಗ್ಬಿಟ್ಟವಳೆ, ವೈಟ್ ಹಾಕ್ಕೊಂಡಿದ್ದಾಳೆ. ಓ ಜಾಸ್ತಿ ಜನ ಆಗೋದ್ರು. ಏ ಸ್ಮೋಕ್ ಬಾಂಬ್ಸ್ ಬೇರೆ. Try and block what. ಸ್ವಲ್ಪ ಆರಾಮಾಗಿ ಡಿಸ್ಟೆನ್ಸ್ ಗಿಸ್ಟೆನ್ಸ್ ಮೇಂಟೈನ್ ಮಾಡ್ಕೊಂಡು ಆಡೋಣ. ಗ್ಯಾಪಲ್ಲಿ ಚೂರು ಎಣ್ಣೆ ಹೊಡೆದು ಬಿಡೋಣ. ಏ ಇವ್ನು ಒಂದು ಸತಿಗೆ ಎಷ್ಟೊಂದು ಬಾಣ ಹಾಕ್ತೇನಲ್ಲ ಫ್ರೆಂಡ್ಸ್. ಅಯ್ಯ ಫುಲ್ ನಶೆ. ಸಾರಿ, ಇವನು ಡಬಲ್ ಕಟಾನ. ಏ ಒಂದೊಳ್ಳೆ ಈ ಬಾಣ ಬಿಡೋರು ಒಂದೊಳ್ಳೆ ಇರಿಟೇಟ್ ದೂರ ದೂರಿಂದ ದೂರ ದೂರದಿಂದ. ಓ ಮಧ್ಯದಲ್ಲಿ ಇಟ್ಬಿಟ್ರು. ಸ್ವಲ್ಪ ಹೋಗ್ಬಿಟ್ಟು ಛೇ. ಇಷ್ಟಲ್ಲಿ ತನಕ ಬಂದಿದ್ದೀನಿ, ಆಲ್ಮೋಸ್ಟ್ ಸಾಯಿಸ್ದೆ ಇವನ್ನ. ಓಕೆ, ಒಬ್ಬ ಸತ್ತ, ಲಾಸ್ಟ್ ಒಬ್ಬನೇ ಇರೋದು. ಫುಲ್ ಎಣ್ಣೆಲಿ, ಎಣ್ಣೆ ನಶೆಯಲ್ಲಿ ಸಾಯಿಸ್ಬಿಡೋಣ. ಅಬ್ಬಾ ಸತ್ರು ಎಲ್ಲರೂ. ಕ್ರೇಜಿ ಇತ್ತು, ಓಡ್ತವ್ರು ಅವರು.
There must be a way through.
ವೇತ್ರು ನೋಡೋಣ. ಇದೇನಂತ ಇದು? ಓ ಇನ್ನೊಂದು ಪಜಲ್ ಸಾಲ್ವ್ ಮಾಡಬೇಕು. ಏನು ಇಲ್ಲಂತೂ ಫುಲ್ ಪಜಲ್ಸು. ಇವಳು ಹೆವಿ ಸ್ಟ್ರಾಂಗ್ ಇಲ್ಲಪ್ಪ. ಮೊದಲೇ ಇಡೋಣ ವಾಪಸ್. ಪಜಲ್ ನೋಡೋಣ ಆಮೇಲೆ ಲೈಟಾಗಿ ಕಲೆಕ್ಟ್ ಮಾಡಿಬಿಟ್ಟು. ಇಲ್ಲ ಕ್ಯಾಂಪ್ ಅಲ್ವಾ, ಸ್ಪಿರಿಟ್ ಇಲ್ಲ ಫ್ರೆಂಡ್ಸ್, ಏನು ಮಾಡೋಕ್ಕಾಗದು ಹೇಳ್ತೀನಿ ಹೇಳಿ. ಎರಡು ಸಾಕೆ ಖಾಲಿ ಮಾಡ್ಕೊಂಡಿದ್ದೆ, ಒಂದು ಸಿಕ್ತು. Examine.
Another nine-tailed fox. Two are missing. Where are the others?
ಒಂದು ಎರಡು ಎಲ್ಲಾದರೂ ನೈನ್ ಟೇಲ್ ಫಾಕ್ಸ್ ಬಿದ್ದಿರೋದು ಹುಡುಕ್ಬೇಕು. ಸೀದಾ ಕಿಟ್ಸುನೇ ಫೈಟ್ ಮಾಡೋಕೆ ಹೋಗ್ತಾ ಇದ್ದಾಳೆ ಇವಳು. ಇದೆರಡು ತೊಗೊಂಡೋಗಿ ಅಲ್ಲಿ ಇಟ್ಬಿಟ್ಟು ನೋಡೋಣ ಬನ್ನಿ ಏನಾಗುತ್ತೆ ಅಂದ್ಬಿಟ್ಟು. ನಾನು ಇವಳು ಅಳ್ಳಾಡ್ತೋಳಿನ್ನ ಬದುಕಿದ್ದಾಳ ಅಂತ ನೋಡ್ತಾ ಇದ್ದೆ. ಏನೋ ಆಯಿತು, ಬಟ್ ಏನೂ ಆಗಿಲ್ಲ. ಅಲ್ಲಿರೋ ತೊಗೊಬರೋಣ ರೀ. ಇದೆಲ್ಲ ಒಂದಿತ್ತಲ್ಲ, ಎಲ್ಲ ಕೆಳಗಡೆ ಇಟ್ನಲ್ಲ ನಾನು. ಹ್ಞೂ ಹಾಂ, ಓಪನ್ ಆಯಿತು.
Did something.
Crazy.
Sneaky bastards.
Investigate ಮಾಡಬೇಕಾ?
Where did you run off to?
ತಿರ್ಗಾ ಇನ್ನೊಂದು ಫೈಟ್ ಇರುತ್ತೆ ಪಕ್ಕ. ಓಯ್, ಏನು ಅಲ್ಲಿಂದ ಅಲ್ಲಿಗೆ ಹಾರ್ಬೇಕಾ? ಆಗುತ್ತೆ ಹಾರಕ್ಕೆ? ಗೊತ್ತಿಲ್ಲ. ಬನ್ನಿ ಸೂಪರ್ ಮ್ಯಾನ್ ಥರ ಟ್ರೈ ಮಾಡೋಣ. ಯಾಹೂ! ಓ, ಹಾರಿದೆ.
ಹೊಡಿರಿ ಚಪ್ಪಾಳೆ, ಹೊಡಿರಿ.
ನೈಸ್. ಇಷ್ಟೆಷ್ಟು ಹೋಗೋಕ್ಕಾಗತ್ತಾ? ಸಾಕತ್ತಾಗಿ ಹೋಗ್ತಾಳಪ್ಪ, ಫುಲ್ ಸ್ಟೈಲಲ್ಲಿ ಹೋಗ್ತಾ ಇದ್ದಾಳೆ. ಜಸ್ಟ್ ಮಿಸ್ ಅಂದ್ಕೊಂಡೆ. ಇಲ್ಲಿಂದ ಅಲ್ಲಿಗೆ ಹೋಗೋಕ್ಕಾಗತ್ತಾ ಡೈರೆಕ್ಟಾಗಿ? ಆಯಿತು, ನೈಸ್. ಈ ಥರ ಕೋತಿ ಚೇಷ್ಟೆಲೆಲ್ಲ arts number one. So friends, Kitsune ಹೈಡೌಟಿಗೆ ಬಂದಿದ್ದೀವಿ. ನಿಮ್ಗೇನು ಅನ್ಸುತ್ತೆ, ಕಿಟ್ಸುನೆ ಜೊತೆ ಏನಾದರೂ ಫೈಟ್ ಆಗುತ್ತಾ? ಏನಾದರೂ ಎನ್ಕೌಂಟರ್ ಆಗುತ್ತಾ? ಓ, ಅಲ್ಲಿ ಓಹ್ ಯಾವುದೋ ಫೈಟ್ ಇದೆ ಅನ್ನಿಸ್ತಾ ಇದೆ. ಸೊ ಫ್ರೆಂಡ್ಸ್, ಈ ಎಪಿಸೋಡ್ಗೆ ಇಷ್ಟು ಸಾಕು. ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್ಸ್ ಮಾಡಿ. ಏನಾದರೂ ಇದ್ದರೆ ಮಾತಾಡೋಣ. Thank you for watching the video. Next time ಸಿಗೋ ಗಂಟ ಬಾಯ್ ಬಾಯ್.